ನಿನ್ನೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಭಾಳ ಐತಿಹಾಸಿಕವಾದಂಥ ನಿರ್ಣಯವನ್ನು ತಗೊಂಡಿದ್ದಾರೆ. ಏನು 7,777 ಎಕರೆ ಜಮೀನು 3 ವರ್ಷಗಳ ಕಾಲ ನಿರಂತರವಾಗಿ ರೈತರ ಹೋರಾಟ ನಡೆದಿತ್ತು, ಅದಕ್ಕೊಂದು ತೆರೆ ಎಳೆದಿದ್ದಾರೆ. ಇಡೀ ಭೂಮಿಯನ್ನು ವಾಪಸ್ಸು ಮತ್ತೆ ರೈತರಿಗೆ ಕೊಡುವಂಥ ನಿರ್ಣಯವನ್ನು ಮಾಡಿದ್ದಾರೆ. ನಾನು ಸಮಸ್ತ ರೈತರ ಪರವಾಗಿ ಸರ್ಕಾರಕ್ಕೆ ಮತ್ತು ಸಿದ್ದರಾಮಯ್ಯನವರಿಗೆ ಅಭಿನಂದಿಸ್ತೀನಿ. ಯಾಕಂದರೆ ಸಿದ್ದರಾಮಯ್ಯನವರು ರೈತ ಚಳವಳಿಯಿಂದ ಬಂದಂಥವರು, ನಂಜುಂಡಸ್ವಾಮಿ ಗರಡಿಯಲ್ಲಿ ಬೆಳೆದಂಥವ್ರು. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಕೂಡ ಸಿದ್ದರಾಮಯ್ಯನವರು ರೈತರ ಪರವಾಗಿ ನಿಲ್ತಾರೆ ಮತ್ತು ಬೆಂಬಲ ಕೊಡ್ತಾರೆ, ಕಷ್ಟದಲ್ಲಿ ಭಾಗಿಯಾಗ್ತಾರೆ ಅಂತ ನಾನು ಆಶೆ ಇಟ್ಕೊಂಡಿದ್ದೀನಿ. ನಿನ್ನೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಭಾಳ ಐತಿಹಾಸಿಕವಾದಂಥ ನಿರ್ಣಯವನ್ನು ತಗೊಂಡಿದ್ದಾರೆ. ಏನು 7,777 ಎಕರೆ ಜಮೀನು 3 ವರ್ಷಗಳ ಕಾಲ ನಿರಂತರವಾಗಿ ರೈತರ ಹೋರಾಟ ನಡೆದಿತ್ತು, ಅದಕ್ಕೊಂದು ತೆರೆ ಎಳೆದಿದ್ದಾರೆ. ಇಡೀ ಭೂಮಿಯನ್ನು ವಾಪಸ್ಸು ಮತ್ತೆ ರೈತರಿಗೆ ಕೊಡುವಂಥ ನಿರ್ಣಯವನ್ನು ಮಾಡಿದ್ದಾರೆ. ನಾನು ಸಮಸ್ತ ರೈತರ ಪರವಾಗಿ ಸರ್ಕಾರಕ್ಕೆ ಮತ್ತು ಸಿದ್ದರಾಮಯ್ಯನವರಿಗೆ ಅಭಿನಂದಿಸ್ತೀನಿ. ಯಾಕಂದರೆ ಸಿದ್ದರಾಮಯ್ಯನವರು ರೈತ ಚಳವಳಿಯಿಂದ ಬಂದಂಥವರು, ನಂಜುಂಡಸ್ವಾಮಿ ಗರಡಿಯಲ್ಲಿ ಬೆಳೆದಂಥವ್ರು. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಕೂಡ ಸಿದ್ದರಾಮಯ್ಯನವರು ರೈತರ ಪರವಾಗಿ ನಿಲ್ತಾರೆ ಮತ್ತು ಬೆಂಬಲ ಕೊಡ್ತಾರೆ, ಕಷ್ಟದಲ್ಲಿ ಭಾಗಿಯಾಗ್ತಾರೆ ಅಂತ ನಾನು ಆಶೆ ಇಟ್ಕೊಂಡಿದ್ದೀನಿ. ನಿನ್ನೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಭಾಳ ಐತಿಹಾಸಿಕವಾದಂಥ ನಿರ್ಣಯವನ್ನು ತಗೊಂಡಿದ್ದಾರೆ. ಏನು 7,777 ಎಕರೆ ಜಮೀನು 3 ವರ್ಷಗಳ ಕಾಲ ನಿರಂತರವಾಗಿ ರೈತರ ಹೋರಾಟ ನಡೆದಿತ್ತು, ಅದಕ್ಕೊಂದು ತೆರೆ ಎಳೆದಿದ್ದಾರೆ. ಇಡೀ ಭೂಮಿಯನ್ನು ವಾಪಸ್ಸು ಮತ್ತೆ ರೈತರಿಗೆ ಕೊಡುವಂಥ ನಿರ್ಣಯವನ್ನು ಮಾಡಿದ್ದಾರೆ. ನಾನು ಸಮಸ್ತ ರೈತರ ಪರವಾಗಿ ಸರ್ಕಾರಕ್ಕೆ ಮತ್ತು ಸಿದ್ದರಾಮಯ್ಯನವರಿಗೆ ಅಭಿನಂದಿಸ್ತೀನಿ. ಯಾಕಂದರೆ ಸಿದ್ದರಾಮಯ್ಯನವರು ರೈತ ಚಳವಳಿಯಿಂದ ಬಂದಂಥವರು, ನಂಜುಂಡಸ್ವಾಮಿ ಗರಡಿಯಲ್ಲಿ ಬೆಳೆದಂಥವ್ರು. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಕೂಡ ಸಿದ್ದರಾಮಯ್ಯನವರು ರೈತರ ಪರವಾಗಿ ನಿಲ್ತಾರೆ ಮತ್ತು ಬೆಂಬಲ ಕೊಡ್ತಾರೆ, ಕಷ್ಟದಲ್ಲಿ ಭಾಗಿಯಾಗ್ತಾರೆ ಅಂತ ನಾನು ಆಶೆ ಇಟ್ಕೊಂಡಿದ್ದೀನಿ.